ಬಸ್ಸಿನಲ್ಲಿ ಪ್ರಯಾಣಿಸುತ್ತಿದ್ದ ಯುವತಿಯೋರ್ವಳಿಗೆ ಗುಂಡ್ಯದಲ್ಲಿ ಕಿರುಕುಳ ನೀಡಿದ ಘಟನೆ ನಡೆದಿದ್ದು, ಸಂತ್ರಸ್ತ ಯುವತಿಯ ಮನೆಗೆ ಆರ್ಎಸ್ಎಸ್ ಪ್ರಮುಖರಾದ ಡಾಕ್ಟರ್ ಪ್ರಭಾಕರ್ ಭಟ್ ಭೇಟಿ ನೀಡಿ ಪ್ರಕರಣವನ್ನು ಧೈರ್ಯವಾಗಿ ಎದುರಿಸಿದ ಯುವತಿಯ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ವೇಳೆ ಘಟನೆ ಸಂಪೂರ್ಣ ಮಾಹಿತಿ ಪಡೆದುಕೊಂಡ ಅವರು ಕಾನೂನು ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ನೀಡುವುದಾಗಿ ತಿಳಿಸಿದರು. ಇಂತಹ ಪ್ರಕರಣಗಳು ನಿತ್ಯ ನಿರಂತರವಾಗಿ ನಡೆಯುತ್ತಿವೆ. ಭಯೋತ್ಪಾದಕರ ರೀತಿಯಲ್ಲಿ ಹೆಣ್ಣುಮಕ್ಕಳ ಮೇಲೆ ಅನಾಚಾರ ಮಾಡುವಂತಹ ಘಟನೆಗಳು ನಡೆಯುತ್ತಿವೆ. ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಸರಿಯಾದ ಕ್ರಮ ಕೈಗೊಳ್ಳಬೇಕಾಗಿದೆ. ಇಲ್ಲದಿದ್ದರೆ ಅರಾಜಕತೆ ನಿರ್ಮಾಣ ಮಾಡುವ ಸಾಧ್ಯತೆ ಇದೆ ಎಂದು ಹೇಳಿದರು.
ಒಬ್ಬ ಲೈಂಗಿಕ ಅತ್ಯಾಚಾರ. ಜೈ ಶ್ರೀರಾಮ್. ಮತ್ತೊಂದು ಆಘಾತಕಾರಿಯಾದಂಥ ವಿಷಯ ನಮ್ಮ ಗಮನಕ್ಕೆ ಬಂದಿದೆ. ಇನ್ನೊಂದು ಹುಡುಗಿಯ ಮೇಲೆ, ನಮ್ಮ ತಂಗಿಯ ರೀತಿಯಲ್ಲಿ ಇರುವಂಥ ಒಂದು ಸ್ವಾತಿ ಶೆಟ್ಟಿ ಅಂತ ಹೇಳುವಂಥ ಹುಡುಗಿಯ ಮೇಲೆ, ಅಲ್ಲ, ಸಾಕ್ಷಿ ಶೆಟ್ಟಿ ಅಂತ ಹೇಳುವಂಥ ಹುಡುಗಿಯ ಮೇಲೆ ಒಬ್ಬ ಲೈಂಗಿಕ ಅತ್ಯಾಚಾರ ಮಾಡಲಿಕ್ಕೆ ಬಸ್ನಲ್ಲಿ ಬರ್ತಾ ಇರುವಾಗ, ಬೆಂಗಳೂರಿಂದ ಬಸ್ನಲ್ಲಿ ಬರ್ತಾ ಇರುವಾಗ ಪ್ರಯತ್ನ ಮಾಡಿದ್ದಾನೆ. ಅಂದರೆ ಈ ಪ್ರಕರಣಗಳು ನಿತ್ಯ ನಿರಂತರ ನಡೆಯುವ ಹಾಗೆ ಮಾಡ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಸಾಮಾನ್ಯ ಮುಸಲ್ಮಾನರ ಹಾಗೆ ಕಂಡರೂ ಕೂಡ ಒಂದು ರೀತಿಯಲ್ಲಿ ಭಯೋತ್ಪಾದಕರ ರೀತಿಯಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡುವಂಥ, ಅನಾಚಾರ ಮಾಡುವಂಥ ಪ್ರಕ್ರಿಯೆಗಳು ನಡೀತಾ ಇದೆ. ಅದಕ್ಕೋಸ್ಕರ ನಾನು ಸಾಕ್ಷಿ ಶೆಟ್ಟಿಯ ಮನೆಗೆ ಬಂದಿದ್ದೇನೆ. ಅವಳಿಗೂ ಸ್ವಲ್ಪ ಧೈರ್ಯ ತುಂಬಿದ್ದೇನೆ. ಖುಷಿ ಆಯಿತು ನನಗೆ. ಅವಳು ಒಂದು ಸ್ವಲ್ಪ ಧೈರ್ಯದಲ್ಲಿ ಅದನ್ನು ಎದುರಿಸಿದಾಳೆ. ಎಲ್ಲ ಹೆಣ್ಣು ಮಕ್ಕಳು ಹಾಗೆ ಎದುರಿಸಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಜೊತೆಗೆ ಸರ್ಕಾರ, ಪೊಲೀಸು ಅಧಿಕಾರಿಗಳು ಸರಿಯಾದ ಕ್ರಮವನ್ನು ತಗೊಳ್ಬೇಕು. ಇಲ್ಲಾಂತಂದರೆ ಮತ್ತೆ ಅರಾಜಕತೆ ನಿರ್ಮಾಣ ಮಾಡುವಂಥ ಒಂದು ವಿಷಯ ಆಗುವಂಥ ಸಾಧ್ಯತೆಗಳಿದೆ. ಇದು ದಕ್ಷಿಣ ಕನ್ನಡ ಜಿಲ್ಲೆ ಎಚ್ಚರಿಕೆಯ ಒಂದು ವಿಷಯವನ್ನು ನಿಮ್ಮ ಹತ್ರ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಸರ್ಕಾರ ಬಂದ ಮೇಲೆ.